ಕಳೆದ 2 ವರ್ಷಗಳಿಂದ ನಾವು ನೋಡ್ತಾ ಬರ್ತಾ ಇದ್ದೀವಿ. ನ್ಯಾಯಾಲಯದ ತೀರ್ಪಿನ ವಿಶ್ಲೇಷಣೆ ಮಾಡುವ ದಿನವೂ ಕೂಡ ಬಹಳ ಶ್ರಮ ವಹಿಸಿ ನೀವು ಮಂಗಳೂರಿನಿಂದ ಮೈಸೂರಿಗೆ ಬಂದಿದ್ದೀರಾ. ನಮ್ಮ ಮೈಸೂರು ಪ್ರಾಂತ್ಯದ ಯೂಟ್ಯೂಬರ್ ಜಗದೀಶ್ ಜಾಣ ಜಾಣೆಯರು ಅವರನ್ನೇ ಟಾರ್ಗೆಟ್ ಮಾಡಿ ಅವರನ್ನ ಹೊಡಿಲಿಕ್ಕೆ ಹೋಗಿದ್ದೀರಾ. ಅವತ್ತು ನಾವು ಸಂಯಮ ಕಳ್ಕೊಂಡಿಲ್ಲ. ಅದಾದ ನಂತರದಲ್ಲಿ ಬೆಂಗಳೂರಿನಲ್ಲಿ ನಮ್ಮೆಲ್ಲರ ಸಮಾವೇಶ ನಡೆಯುತ್ತೆ. ಮಂಗಳೂರಿನಿಂದ, ಮೈಸೂರಿನಿಂದ, ರಾಜ್ಯದ ಎಲ್ಲ ಕಡೆಯಿಂದ ಬಂದಿರುವಂಥ ಹೋರಾಟಗಾರರ ಸಮಾವೇಶ ಆಗಿತ್ತು. ಅದನ್ನು ಹದಗೆಡಿಸ್ಲಿಕ್ಕೆ ಅಲ್ಲಿಗೂ ಬಂದಿದ್ದೀರಾ. ಅಲ್ಲಿಯೂ ಕೂಡ ನೀವು ದೈಹಿಕವಾದಂಥ ಹಲ್ಲೆಯನ್ನ ನಡೆಸ್ತೀರಾ. ಜಾಣ ಜಾಣೆಯರು ಜಗದೀಶ್ರವರನ್ನ ಟಾರ್ಗೆಟ್ ಮಾಡ್ತೀರಾ. ನಿಮ್ಮ ಹಲ್ಲೆಗಳು ಅಲ್ಲಿಂದ ಮುಗಿಯೋದಿಲ್ಲ. ನಿಮಗೆ ದಾಹ ಇಂಗೋದಿಲ್ಲ. ನಿಮ್ಮ ಎಲ್ಲರ ಇಚ್ಛೆ ಇರುವಂಥದ್ದು ಡಿವಿಯೇಟ್ ಮಾಡಬೇಕು, ವಿಚಾರ ಪಲ್ಲಟ ಮಾಡಬೇಕು ಅನ್ನುವಂಥದ್ದು. ಅದನ್ನು ನೀವು ಬಾಯಿಂದ ಹೇಳಿದರೂ ನಮ್ಗೆ ಅರ್ಥ ಆಗ್ತಿತ್ತು. ಆದರೆ ಈ ರೀತಿಯ ವಾಮ ಮಾರ್ಗಗಳು, ಅಸಹ್ಯವಾದಂತಹ ಮಾರ್ಗಗಳನ್ನು ಹಿಡಿತಿದ್ದೀರಲ್ಲ, ಇದು ನಿಮ್ಮ ಸಂಸ್ಕಾರ, ನಿಮ್ಮ ಸಂಸ್ಕೃತಿಯನ್ನು ತೋರುತ್ತೆ. ನೀವು ಯಾರನ್ನ ಬಿಟ್ಟಿದ್ದೀರಿ ಹೇಳಿ? ಅಲ್ಲಿಂದ ಈಚೆಗೆ ಇದುವರೆಗೂ ಕೂಡ ನಮ್ಮಂಥವರನ್ನು ನಾನು ಏನು ಮಾತಾಡ್ತಾ ಇದ್ದೇನೆ ಅಂತ ತಿಳುವಳಿಕೆ ಇಟ್ಟು ಮಾತನಾಡ್ತಿರುವಂತಹ ವ್ಯಕ್ತಿಯನ್ನು ಕೂಡ ನೀವು ಜರೀತೀರಾ, ನಿಂದಿಸ್ತೀರಾ. ನೀವು ತಂದೆ ತಾಯಿಗಳ ವಿಚಾರಕ್ಕೆ ಬರ್ತೀರಾ, ತಂದೆಯನ್ನು ಬೈಯುವುದರ ಮೂಲಕ ತಾಯಿಯ ಮಾನವನ್ನು ಕಳಿತೀರಾ. ಇದು ನೀವು ಕಲಿತಂಥದ್ದನ್ನು, ನೀವು ನಡೆಸುವಂತಹ ಏನು ಹುನ್ನಾರಗಳನ್ನು, ಚಿತಾವಣೆಗಳನ್ನು, ನಿಮ್ಮ ಮುಖವಾಡಗಳನ್ನು ಕಳಚಿ ಇಡುವಂತಹ ಒಂದು ಸಮಯ ಆಗ್ತಾ ಇದೆ. ಇದರ ಮೂಲಕ ನೀವು ನಿಮ್ಮ ನಿಜ ಬಣ್ಣವನ್ನಷ್ಟೇ ನೀವು ತೋರ್ತಾ ಇದ್ದೀರ. ನೀವು ಕಣ್ಣು ಮುಚ್ಚಿ ಕುಳಿತ ತಕ್ಷಣ ನೀವು ಧ್ಯಾನಸ್ಥರಾಗ ಆಗೋದಿಲ್ಲ, ಧ್ಯಾನಿಗಳಾಗೋದಿಲ್ಲ, ತ್ಯಾಗಿಗಳಾಗೋದಿಲ್ಲ, ಸುಜ್ಞಾನಿಗಳು ಆಗೋದಿಲ್ಲ, ಸಂತರಾಗೋದಿಲ್ಲ. ಒಂದಲ್ಲ ಒಂದು ದಿನ ನಿಮ್ಮ ಅಷ್ಟೂ ಬಣ್ಣಗಳು, ನಿಮ್ಮ ನಿಜವಾದ ವರ್ತನೆಗಳು, ನಿಮ್ಮ ದುಷ್ಟತನಗಳು ನಿಮ್ಮಿಂದಲೇ ಹೊರಬರುತ್ತೆ. ಅದಕ್ಕೊಂದು ಒಳ್ಳೆಯ ಉದಾಹರಣೆ ಇದು. ಇಲ್ಲಿ ನೀವು ಏನೇ ತಲೆ ಕೆಳಗೆ ಮಾಡಿದ್ರೂ ಕೂಡ ಸತ್ಯವನ್ನು ಬಿಟ್ಟು ನಾವು ಮಾತನಾಡೋದಿಲ್ಲ. ನಾವು ಇವತ್ತಿಗೂ ಕೇಳೋದು ಸತ್ಯವನ್ನಷ್ಟೇ ಮುಂದಕ್ಕಿಡಿ. ಯಾರ ಒಂದು ತೇಜೋವಧೆಯನ್ನು ಯಾರು ಕೂಡ ಮಾಡಬಾರ್ದು. ನನ್ನ ನಿವೇದನೆ, ನನ್ನ ಸನ್ಮಿತ್ರ ಹೋರಾಟಗಾರರಲ್ಲೂ ಕೂಡ ಇದನ್ನು ನಾವು ವೈಯಕ್ತಿಕವಾದಂತಹ ಅಹಮ್ಮಾಗಿ ಸ್ವೀಕಾರ ಮಾಡೋದು ಬೇಡ. ನಮ್ಮ ತನಗಳನ್ನು ನಾವು ಕಾಪಾಡಿಕೊಳ್ಳುವಂಥದ್ದು, ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಳುವಂಥದ್ದು, ಹೋರಾಟದ ಅಸ್ಮಿತೆಯನ್ನು ಉಳಿಸ್ಕೊಳ್ಳುವಂಥದ್ದು, ಸೌಜನ್ಯಳ ಪರ ನ್ಯಾಯವನ್ನು ವೇದವಲ್ಲಿ, ಹೇಮಲತಾ, ಅದೇ ರೀತಿಯಾಗಿ ನಾರಾಯಣ ಸಫಲ್ಯ, ಯಮುನಾ ಸಾಫಲ್ಯ, ಅನನ್ಯ ಭಟ್, ಸೌಜನ್ಯ ಮತ್ತಿತರರ ಒಂದು ಮುಖ ನಮ್ಮ ಮುಂದೆ ಬಂದು ನಿಲ್ಲಬೇಕು. ನಮ್ಮ ಈಗೋ ಅನ್ನುವಂಥದ್ದು ತಣ್ಣಗಾಗಬೇಕು. ಅದನ್ನು ಮುಂದಕ್ಕೆ ನಾವು ಬಿಟ್ಕೊಳ್ಳೋದು ಬೇಡ. ನಾವು ಇಲ್ಲಿ ಒಂದು ನ್ಯಾಯವನ್ನಷ್ಟೇ ಮುಂದೆ ಬಿಟ್ಕೊಳ್ಬೇಕು, ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ನಾನತ್ವಗಳನ್ನು ಅಥವಾ ನನ್ನತನಗಳನ್ನು ಮುಂದಿಟ್ಟುಕೊಂಡು ಹೋರಾಟ ಡಿವಿಯೇಟ್ ಆಗದಾಗೆ ನೋಡಿಕೊಳ್ಳುವಂಥದ್ದು ಬಹಳ ಮುಖ್ಯ ಅಂತ ನಿಮ್ಮಲ್ಲಿ ನಿವೇದನೆ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.